Sringeri Shri Sharada ಪೀಠದ ಮೂವತ್ತಾರನೇ ಅಧಿಪತಿಗಳಾಗಿರುವಂತಹ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಸನ್ಯಾಸ ಸ್ವೀಕರಿಸಿ ಇಂದಿಗೆ ಐವತ್ತು ವರ್ಷಗಳು ಕಳೆದಿದೆ. ಈ ಸುವರ್ಣ ಸಂಭ್ರಮಕ್ಕೆ ಶೃಂಗೇರಿಯಲ್ಲಿ ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆ ಕಾರ್ಯಕ್ರಮ ನಡೆಯಲಿದ್ದು, ರಾಜ್ಯದ ಹಲವು ಕಡೆಯಿಂದ ಹಲವಾರು ಭಕ್ತಾದಿಗಳು ಆಗಮನವಾಗಲಿದ್ದು, ಸುಮಾರು ಒಂದು ಐವತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳ ಆಗಮನವಾಗಲಿದ್ದು, ಈ ಕಾರ್ಯಕ್ರಮದ ತಯಾರಿ ಹೇಗೆ ನಡೀತಿದೆ ಎಂದು ನೋಡೋಣ ಬನ್ನಿ.
ಸ್ತೋತ್ರ ತ್ರಿವೇಣಿ ಮಹಾಸಮರ್ಪಣೆಯ ಈ ಸಂದರ್ಭದಲ್ಲಿ ಸುಮಾರು ಐವತ್ತು ಸಾವಿರ ಜನ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ನಿರೀಕ್ಷೆ ಇದೆ. ಐವತ್ತು ಸಾವಿರ ಜನದಲ್ಲಿ ಹದಿನೈದು ಸಾವಿರ ಜನ ಮಕ್ಕಳು, ಉಳಿದಂತೆ ನಮ್ಮ ಭಕ್ತಾದಿಗಳು ಪಾರಾಯಣಕರ್ತರು ಮತ್ತು ಸಾರ್ವಜನಿಕರು ಅಂಥೇಳಿ ಐವತ್ತು ಸಾವಿರ ಜನ ಬರುವಂತಹ ನಿರೀಕ್ಷೆ ಇದೆ. ಈ ಐವತ್ತು ಸಾವಿರ ಜನರಿಗೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಬೆಳಗ್ಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬೆಳಗಿನ ಉಪಹಾರ ವ್ಯವಸ್ಥೆ ಅಂದರೆ ಸುಮಾರು ಏಳುವರೆಯಿಂದ ಪ್ರಾರಂಭ ಆಗುತ್ತೆ. ಏಳುವರೆಯಿಂದ ಬೆಳಗ್ಗೆ ಹತ್ತೂವರೆವರೆಗೆ ಉಪಹಾರ ವ್ಯವಸ್ಥೆ ನಾವು ಎಲ್ಲರಿಗೂ ಕೂಡ ಕೊಡುವಂತಹದ್ದು. ನಂತರದಲ್ಲಿ ಈ ಬಸ್ಸುಗಳಲ್ಲಿ ಬಂದಂತಹ ಡ್ರೈವರ್ಗಳಿಗೆ ಮತ್ತು ಎಲ್ಲ ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಿ ಬೇರೆ ಬೇರೆ ಕಡೆ ಇರುವಂತಹ ವ್ಯವಸ್ಥೆಗಳಲ್ಲಿರುವಂತಹ ಎಲ್ಲ ಸ್ವಯಂ ಸೇವಕರಿಗೂ ಕೂಡ ಅಲ್ಲಿಗೆ ಏನು ತಿಂಡಿಯನ್ನು ಬೆಳಗ್ಗೆ ತೆಗೆದುಕೊಂಡು ಹೋಗಿ ಕೊಡುವಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಸುಮಾರು ಇನ್ನೂರೈವತ್ತು ಕೌಂಟರ್ಗಳನ್ನು ಮಾಡಿದ್ದೇವೆ. ಆ ಇನ್ನೂರೈವತ್ತು ಕೌಂಟರ್ಗಳಲ್ಲಿ ನಮ್ಮಲ್ಲಿ ಸುಮಾರು ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ, ತೀರ್ಥಹಳ್ಳಿ ಅಂತ ಹೇಳಿಬಿಟ್ಟು ಸಾವಿರದ ಐನೂರು ಜನ ಸ್ವಯಂ ಸೇವಕರು ಬಡಿಸುವ ವ್ಯವಸ್ಥೆಗೆ ಸಹಕರಿಸ್ತಾ ಇದ್ದಾರೆ. ಇಲ್ಲಿ ಅಡಿಗೆ ಮಾಡೋದಕ್ಕೆ ಸುಮಾರು ಇನ್ನೂರು ಜನ ಬಾಣಸಿಗರು ಈ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ನಾಳೆಯ ಬೆಳಗಿನ ಉಪಹಾರಕ್ಕೆ ಉಪ್ಪಿಟ್ಟು, ಅವಲಕ್ಕಿ ಈ ವ್ಯವಸ್ಥೆ ಏನಿರುತ್ತೆ. ಸಂಜೆ ಮಧ್ಯಾಹ್ನದ ಊಟಕ್ಕೆ ಬಿಸಿಬೇಳೆಬಾತು, ಮೊಸರನ್ನ ಮತ್ತು ಸಿಹಿ ಮತ್ತೊಂದು ಖಾರ ಈ ವ್ಯವಸ್ಥೆಯನ್ನು ಮಾಡಿದೆ. ಎಲ್ಲರಿಗೂ ಕೂಡ ವ್ಯವಸ್ಥಿತವಾದ ಊಟ ಆಗಬೇಕು ಅನ್ನುವಂಥದ್ದು. ಶೃಂಗೇರಿ ಮಠ ಅಂತ ಹೇಳಿದರೆ ಮತ್ತು ಶೃಂಗೇರಿ ಅಂತ ಹೇಳಿದರೆ ಒಂದು ಆತಿಥ್ಯಕ್ಕೆ ಹೆಸರಾಗಿರುವಂತಹದ್ದು. ನಮ್ಮಲ್ಲಿ ಶೃಂಗೇರಿಯ ಮಠದಲ್ಲಾಗುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಎಲ್ಲರೂ ಬಂದು ಇದರಲ್ಲಿ ಸಹಕರಿಸೋದ್ರಿಂದ ಜಗದ್ಗುರುಗಳ ಆಶೀರ್ವಾದ, ಅನುಗ್ರಹ ಮತ್ತು ಶಾರದಾಂಬೆಯ ಅನುಗ್ರಹ ಇರೋದ್ರಿಂದ ಈ ಕಾರ್ಯಕ್ರಮ ಖಂಡಿತವಾಗಿಯೂ ಯಶಸ್ವಿಯಾಗತ್ತೆ. ಊಟ ಆದರೆ ಚೆನ್ನಾಗಾದರೆ ಕಾರ್ಯಕ್ರಮ ಯಶಸ್ವಿ ಅನ್ನುವಂಥದ್ದು ಒಂದು ಮಾತಿದೆ. ಅದನ್ನು ಸಾಧ್ಯವಾದಷ್ಟು ಯಶಸ್ವಿಗೊಳಿಸೋದಕ್ಕೆ ಇಲ್ಲೆಲ್ಲರ ತಂಡವೂ ಕೂಡ ಪ್ರಯತ್ನ ಪಡ್ತಾ ಇದೆ. ಈ ಅಡುಗೆ ವಿಚಾರದಲ್ಲಿ ಇನ್ನೂರು ಜನ ಸ್ವಯಂ ಸೇವಕರು ತೊಡ್ಕೊಂಡಿದ್ದಾರೆ. ಅದರಂತೆ ಸ್ವಯಂ ಸೇವಕರು ಬಡಿಸೋದಕ್ಕೆ ನಮಗೆ ಸಾವಿರದ ಐನೂರು ಜನ ನಾಳೆ ಬರ್ತಾ ಇದ್ದಾರೆ. ಈ ಮತ್ತು ಇವತ್ತು ತರಕಾರಿ ಹೆಚ್ಚೋದು, ಮತ್ತು ಇದು ಅವಲಕ್ಕಿಯನ್ನು ಪ್ಯಾಕ್ ಮಾಡೋದು ಇತ್ಯಾದಿ ಬೇರೆ ಬೇರೆ ಸಿಹಿಯನ್ನು ಪ್ಯಾಕ್ ಮಾಡುವಂಥ ಇಂಥದ್ದಕ್ಕೆ ಸುಮಾರು ಒಂದು ಐನೂರು ಜನ ಇವತ್ತು ಮಹಿಳೆಯರು ಇಲ್ಲಿ ಮಾತೆಯರು ಸಹಕರಿಸ್ತಾ ಇದ್ದಾರೆ. ಜೊತೆಗೆ ಈಗ ಒಂದು ವಾರದಿಂದ ಅಲ್ಲಿ ಸಿಹಿ ತಯಾರಿಕೆಯ ಕಾರ್ಯ ನಡೀತಾ ಇತ್ತು. ಲಡ್ಡು ಇವೆಲ್ಲ ತಯಾರಿಸುವಂಥ ಸಂದರ್ಭದಲ್ಲೂ ಕೂಡ ತುಂಬ ಜನ ಸ್ವಯಂ ಸೇವಕರಾಗಿ ಬಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದು ಎಲ್ಲರೂ ಕೂಡ ಒಂದು ಹಬ್ಬದಂತೆ, ಇದು ನಮ್ಮ ಮನೆಯ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಚಾರ.
ಇಲ್ಲಿ ಶೃಂಗೇರಿ ಜನರಿಗೆ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಅಂತ ಅನಿಸ್ತದೆ. ಇವತ್ತು ಮಧ್ಯಾಹ್ನದೊಳಗೆ ನೀವು ಬಂದಿದ್ದರೆ ವಾಲಂಟಿಯರ್ಸ್ ಎಷ್ಟು ಜನ ಇದ್ದರು ಅಂತ ಹೇಳಿದರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಅಷ್ಟು ಒಂದು ಖುಷಿಯಿಂದ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ನೀವು ಹೀಗೆ ಬಂದವ್ರಿಗೆ ಒಂದು ರೌಂಡಲ್ಲಿ ನಮ್ಮ ಅಡುಗೆ ಮನೆ ಕಡೆ ಹೋಗಿ ಬಂದರೆ ಅಲ್ಲಿ ಮಹಿಳೆಯರು ಎಷ್ಟು ಜನ ಇದರಲ್ಲಿ ಭಾಗವಹಿಸಿದ್ದಾರೆ ಅನ್ನೋದು ಒಂದು ಸಣ್ಣ ಒಂದು ಕುರುಹು ಸಿಗುತ್ತೆ ನಿಮಗೆ. ಆಮೇಲೆ ಈ ನಮ್ಮ ಶೃಂಗೇರಿಯವರೇ ಅಲ್ಲ, ಸುತ್ತಮುತ್ತ ಎಲ್ಲ ತಾಲೂಕಿನವ್ರು ಸಹಿತ ಇಲ್ಲಿ ಬಂದು ಪಾಲ್ಗೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ತಮ್ಮ ಮನೆ ಕೆಲಸವೇನೋ ಅಂತ ಕಾಣೋ ರೀತಿಯಲ್ಲಿ ಅಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಕಾರ್ಯಕ್ರಮ ಯಾವುದೇ ರೀತಿಯಲ್ಲಿ ಫೈಲ್ ಆಗಬಾರ್ದು ಅನ್ನುವಂಥ ಒಂದು ಮನಸ್ಸು ಬಂದು ನಮ್ಮ ಮನೆ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಚೆಂದ ಆಗಬೇಕು ಅಂತ ನಮ್ಮೆಲ್ಲರದ್ದು ಆಶಯ ಉಂಟು. ಆಗಬೇಕು ಅಂತ ಗುರುಗಳು ಸಹ ಆಶೀರ್ವಾದ ಮಾಡುತ್ತೆ, ಆಯ್ದ ಆಗುತ್ತೆ ಅಂತ ಗುರುಗಳು ಸಹ ಆಶೀರ್ವಾದ ಮಾಡಿದ್ದಾರೆ. ಆ ಥರ ಆಗಲಿ ಅಂತ ನಮ್ಮದೊಂದು ಹಾರೈಕೆಯೂ ಇದೆ.
ಈಗ ಒಂದು ವಾರದಿಂದ ಅಭೂತಪೂರ್ವವಾದ ಈಗ ಪೆಂಡಾಲ್, ಇದು ಶೃಂಗೇರಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲಾಗಿ ಐವತ್ತು ಸಾವಿರ ಜನ ಒಂದೇ ಸರಿ ಕೂತ್ಕೊಳ್ಳುವಂಥ ಜಾಗವನ್ನು ನಿರ್ಮಾಣ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭ ಸಾಧ್ಯದ ಕೆಲಸ ಅಲ್ಲ. ಅದು ಅತ್ಯಂತ ಯಶಸ್ವಿಯಾಗಿ ಆಗ್ತಾಯಿದೆ. ಇವತ್ತಿಗೆ ಅದು ಪೂರ್ಣಗೊಳ್ಳುತ್ತಾ ಇಲ್ವಾ ಅಂತ ಯೋಚನೆ ಮಾಡಿದ್ವಿ, ಪೂರ್ಣಗೊಂಡಿದೆ. ಐವತ್ತು ಸಾವಿರ ಜನಕ್ಕೆ ಏಕಕಾಲದಲ್ಲಿ ಊಟ ಕೊಡುವ ವ್ಯವಸ್ಥೆಯನ್ನು ನೀವು ನೋಡಿರ್ಬೋದು, ಈ ಪೆಂಡಾಲಲ್ಲಿ ಮಾಡಿದ್ದೀವಿ. ಇನ್ನೂರ ಹದಿನೈದು ಕೌಂಟ್ರ್ ಮಾಡಿದ್ದೀವಿ. ಒಂದು ಕೌಂಟ್ರಲ್ಲಿ ಮುನ್ನೂರು ಜನಕ್ಕೂ ಊಟ ಮಾಡುವಂಥ ವ್ಯವಸ್ಥೆ ಒಂದು ಸರಿಗಿದೆ. ಅದೇ ರೀತಿ ಅದರ ಹಿಂದೆ ಹಿಂದ್ಗಡೆ ಮಕ್ಕಳಿಗೆ ಊಟ ಬೇರೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೇವೆ. ಆಮೇಲೆ ಮಕ್ಕಳಿಗೆ ಕೂರ್ಲಿಕ್ಕೂ ಸಹ ಬೇರೆ ಕಡೆ ವ್ಯವಸ್ಥೆ ಮಾಡ್ತಿದೆ. ಯಾವುದೇ ಶಾಲೆ ಮಕ್ಕಳು ಯಾವ ದಾರಿಲಿ ಬಂದರೂ ಒಂದು ಮಕ್ಕಳು ಸಹ ಮಿಸ್ ಆಗದೆ ಆಯಾ ಜಾಗದಲ್ಲಿ ಹೋಗಿ ಕೂತು ಅವರು ಕಾರ್ಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈ ಕಲ್ಯಾಣ ವೃಷ್ಟಿಸ್ತವ ಅಭಿಯಾನದಲ್ಲಿ ಪಾಲ್ಗೊಂಡು ಅವರ ಸೇವೆಯನ್ನು ಗುರುಗಳಿಗೆ ಸಮರ್ಪಣೆ ಮಾಡುವ ಮುಖಾಂತರ ಈ ಭಾ ಕಲ್ಯಾಣೋತ್ಸವ ಅಭಿಯಾನವನ್ನು ನಾವು ಹೃತ್ಪೂರ್ವಕವಾಗಿ ಗುರುಗಳಿಗೆ ಸಮರ್ಪಣೆ ಮಾಡಲಿಕ್ಕೆ ರೆಡಿ ಇದ್ದೀವಿ. ಊರವರ ಬೆಂಬಲ ಅಂತ ಹೇಳಿದ್ರೆ ಇವತ್ತು ನೀವು ನಂಬ್ತಿರಲ್ಲ, ಯಾರ ಮನೇಲೂ ಒಲೆ ಹೊತ್ತಲಿಲ್ಲ, ಯಾರ ಮನೆಯಲ್ಲೂ ಗಂಡಸರು ಯಾರೂ ಮನೇಲಿಲ್ಲ, ಎಲ್ಲರೂ ಇಲ್ಲೇ ಬಂದು ಪಾಲ್ಗೊಂಡು, ಮಹಿಳೆಯರು ಸಹ ಮಹಿಳೆಯರು ಸಹ ಬೆಳಿಗ್ಗೆ ಎಲ್ಲ ತರಕಾರಿ ಕ್ಲೀನ್ ಮಾಡೋದಿರ್ಬೋದು, ಬಾಳೆಲೆ ಕ್ಲೀನ್ ಮಾಡೋದಿರ್ಬೋದು, ಈಗ ಪ್ಯಾಕಿಂಗ್ ಮಾಡೋದಿರ್ಬೋದು. ನಾಳೆ ಬೆಳಿಗ್ಗೆಗೆ ಎಲ್ಲ ಬಂದವರು ಕಲ್ಯಾಣೋತ್ಸವ ಹೇಳೋಕೆ ಬಂದವರಿಗೆ ಒಂದು ಪ್ಯಾ ಕಿಟ್ ಕೊಡ್ತಾ ಇದ್ದೀವಿ. ಒಂದು ಕಿಟ್ಟಲ್ಲಿ ಒಂದು ಲೋಟ, ಒಂದು ಬಾಟ್ಲ್ ನೀರು, ಅರ್ಧ ಲೀಟ್ರ್ ಹಾಲು, ಒಂದು ಬಿಸ್ಕತ್ ಪ್ಯಾಕೆಟು, ಗುರುಗಳ ಫೋಟೋ ವಿತ್ ಕುಂಕುಮದ ಪ್ರಸಾದ, ಇದನ್ನೆಲ್ಲ ಒಂದು ಕಿಟ್ ಮಾಡೋದನ್ನು ಮಹಿಳೆಯರು ಮತ್ತು ಎನ್ ಎಸ್ ಎಸ್ ವಿಭಾಗದವರು ಇಲ್ಲಿ ಪ್ರಶಾಂತ್ ಅಂತ ಅವರ ನೇತೃತ್ವದಲ್ಲಿ ಈಗಾಗಲೇ ರೆಡಿ ಆಗಿದೆ. ಅದು ಅದು ಮಹಿಳೆಯರು ಮಾಡಿದ್ದಾರೆ. ಎರಡನೇದಾಗಿ ನಾಳೆ ಐವತ್ತು ಸಾವಿರ ಜನಕ್ಕೆ ಬಿಸಿಬೇಳೆ ಬಾತ್ ಮಾಡಬೇಕಾದ್ರೆ ಅದಕ್ಕೆ ಇಂಪಾರ್ಟೆಂಟ್ ತರಕಾರಿ ಬೀನ್ಸ್.
ಆ ಬೀನ್ಸನ್ನು ಒಂದು ಹದಿನೈದು ಕ್ವಿಂಟಾಲ್ ಬೀನ್ಸನ್ನು ಏಕಕಾಲದಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಕಟ್ ಮಾಡ್ತಾನೆ ಇದ್ದಾರೆ. ಅದು ನೀಟಾಗಿ ಯಾವ ರೀತಿ ಆಗಬೇಕು ಆ ರೀತಿ ಯಶಸ್ವಿಯಾಗಿ ಕರ್ಮ ಕಾರ್ಯಕ್ರಮವನ್ನು ನಡೆಸ್ತಾರೆ ಅಂಥೇಳಿ ಗುರುಗಳ ಅನುಗ್ರಹ ಇದೆ. ಗುರುಗಳಿಗೆ ಸಮರ್ಪಣೆ ಮಾಡಲಿಕ್ಕೆ ಜನ ರೆಡಿ ಇದ್ದಾರೆ. ಹಾಂ, ಧನ್ಯವಾದಗಳು.